ಆರ್ಥೋಪೆಡಿಕ್ಸ್ ಇಲ್ಲ, ಚರ್ಮ ರೋಗ ತಜ್ಞರಿಲ್ಲ, ಸಾಕಷ್ಟು. ಆಮೇಲೆ ಡಿ ಗ್ರೂಪ್ ನೌಕರರಿಲ್ಲ, ಇಷ್ಟೆಲ್ಲ ಇದೆ. ಬಟ್ ಹಾಸಿಗೆ ಇದು ಆಸ್ಪತ್ರೆ ಮಾತ್ರ ನೂರು ಹಾಸಿಗೆ ಆಸ್ಪತ್ರೆ ಅಂತ ಮಾತ್ರ ಹೆಸರಿಗೆ ಮಾತ್ರ ಇದೆ. ಇದ್ರ ಬಗ್ಗೆ ತಾವು.
ಅಲ್ಲ, ಈಗ ತಾನೇ ಬಂದಿದ್ದೇನೆ ನಾನು. ಎಮ್ ಎಲ್ ಎ ಅವ್ರ ಹತ್ರ ಕೂಡ ಮಾತನಾಡ್ತಾ ಇದ್ದೇನೆ. ಈಗ ರಿಪೇರಿ ಮಾಡೋದಕ್ಕೆ ಸ್ವಲ್ಪ ದುಡ್ಡು ಕೊಟ್ಟಿದ್ದಾರೆ. ಇನ್ನು ಅದಕ್ಕೆ ಅಗತ್ಯ ಇನ್ನೂ ಹೆಚ್ಚು ರಿಪೇರಿಗೆ ದುಡ್ಡು ಬೇಕಾಗಿದ್ರೆ ಅದನ್ನು ಕೂಡ ಖಂಡಿತ ನಾನು ನಾನು ಕೊಡಿಸ್ಕೊಡ್ತೀನಿ. ಆದರೆ ಈಗ ಅದು ಐವತ್ತು ಬೆಡ್ಡಿನ ತಾಲೂಕು ಆಸ್ಪತ್ರೆ ಅಂತ ಹೇಳಿದ್ದಾರೆ.
ಎನ್ಎನ್ಸಸ್ ಮಾಡಲಿಲ್ಲ ಸರ್.
ಈಗ ಅದನ್ನು ಎಲ್ಲ ತಾಲೂಕಲ್ಲೂ ಕನಿಷ್ಠ ನೂರು ಬೆಡ್ ಇರಬೇಕು. ಇದು ಹಳೆ ತಾಲೂಕು ಅಲ್ವಾ? ಅದರಿಂದ ಇದನ್ನು ಇನ್ನೂ ಐವತ್ತು ಬೆಡ್ಡನ್ನು ನನಗೆ ನಾನು ಅದೇ ನಾನು ಅಂದ್ಕೊಂಡಿದ್ದೆ ನೂರು ಬೆಡ್ ಇದೆ ಅಂತ. ನಾನು ಕೇಳಿದೆ ಈಗ ತಾನೇ ಎಮ್ ಎಲ್ ಎ ಸಾಹೇಬ್ರಿಗೆ ಎಷ್ಟು ಎಷ್ಟು ಬೆಡ್ ಇದೆ ಅಂತ. ಇಲ್ಲ, ಐವತ್ತು ಬೆಡ್ ಇದೆ ಅಂತ. ನನಗೂ ಕೂಡ ಆಶ್ಚರ್ಯ ಆಯಿತು. ಅದಕ್ಕೆ ಖಂಡಿತವಾಗಿಯೂ ಅದನ್ನು ಆದಷ್ಟು ಶೀಘ್ರದಲ್ಲೇ ನೂರು ಬೆಡ್ಗೆ ತೊಗೊಂಬರ್ತಕ್ಕಂಥ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಂಡು ಅದ್ರ ಜೊತೆಗೆ ಕೆ ಎಮ್ ಇ ಆರ್ ದುಡ್ಡು ಕೂಡ ಸೇರಿಸಿ ಮಾಡೋದಕ್ಕೆ ಸಾಧ್ಯತೆ ಇದೆ. ನಾನು ಕೂಡಲೇ ಅದನ್ನು ಪ್ರಸ್ತಾಪ ಮಾಡಿ ನಾನು ಅದನ್ನು ನೂರು ನೂರು ಬೆಡ್ ಆಸ್ಪತ್ರೆ ಆದರೆ ಆವಾಗ ಇನ್ನಿತರ ಎಲ್ಲ ವೈದ್ಯರು ಕೂಡ ಅಗತ್ಯ ಇರುವಂಥ ಸಿಬ್ಬಂದಿ ಹೆಚ್ಚು ಮಾಡಿಕೊಂಡು ಅದನ್ನು ನಡೆಸೋದಕ್ಕೆ ಅವಕಾಶ ಆಗ್ತದೆ. ಅದ್ರ ಬಗ್ಗೆ ನಾನು ಕೂಡಲೇ ಅದ್ರ ಬಗ್ಗೆ ಅದ್ರ ಬಗ್ಗೆ ಗಮನ ಕೊಡ್ತೀನಿ, ಆಯಿತಾ?
ಸರ್, ಈಗ ಸಿಬ್ಬಂದಿ ಇಲ್ಲ ಸರ್.
ಸರ್, ಹಿಂದಿನ ಹಿಂದಿನ ಸರ್ಕಾರದಲ್ಲಿ ಈ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಹೆರಿಗೆಗಳು ಜಾಸ್ತಿ ಆಗ್ತಾ ಇಲ್ಲ, ಆದ್ರೂ ನಾನು ಸ್ಯಾಂಕ್ಷನ್ ಮಾಡ್ತಿದ್ದೀನಿ ಅಂತ ಹಿಂದಿನ ಸರ್ಕಾರದ ಸಚಿವರು ತಾಯಿ ಮಗು ಹಾಸ್ಪಿಟಲ್ನ ಸ್ಯಾಂಕ್ಷನ್ ಮಾಡಿದ್ರು.
ಅದು ಅದು ತಪ್ಪು ನಿರ್ಧಾರ. ಯಾಕೆಂದ್ರೆ ಹೆರಿಗೆಗಳು ಜಾಸ್ತಿ ಆದಂತ ಸನ್ನಿವೇಶದಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಕೊಡುವಂಥದ್ದು
ಆದ್ರೂ ನಮ್ಮ ತಾಲೂಕು ಇಂಟೀರಿಯರ್ ತಾಲೂಕಿದೆ.
ಅದಕ್ಕೆ ಈಗ ಪ್ರಥಮ ಆದ್ಯತೆ
ಇಲ್ಲಿ ಹೆರಿಗೆಗೆ ಆಗ್ಲಿ ತಿಪಟೂರ್ಗೆ ಹೋಗ್ಬೇಕು, ಇಲ್ಲ
ವಿಶೇಷ
ಪ್ರಥ ಅದಕ್ಕೆ ಪ್ರಥಮ ಆದ್ಯತೆ ಈಗ ಇರುವಂಥ ತಾಲೂಕು ಆಸ್ಪತ್ರೆ ಮೇಲ್ದರ್ಜೆಗೇರಿಸಿ ನೂರು ಬೆಡ್ಗೆ ಮಾಡಿಸಿದ್ರೆ ತದನಂತರ ಎಮ್ ಸಿ ಎಚ್ ತಗೊಳ್ಳೋದಕ್ಕೆ ಅವಕಾಶ ಸಿಗ್ತದೆ.
ಶಿರಾಗ್ ಹೋಗ್ಬೇಕು, ಇಲ್ಲ ತುಮಕೂರು ನೋಡ್ಬೇಕು.
ಎಮ್ ಸಿ ಎಚ್ ಯಾವಾಗ ಬರ್ತದೆ ಅಂತ ಹೇಳಿದ್ರೆ, ಇರುವಂಥ ತಾಲೂಕು ಆಸ್ಪತ್ರೆಯಲ್ಲಿ ಅತಿ ಹೆಚ್ಚು ಹೆರಿಗೆಗಳಾಗ್ತಾ ಇದೆ, ಅದಕ್ಕೆ ಸ್ಥಳಾವಕಾಶ ಕಮ್ಮಿ ಆಗ್ತದೆ, ಹೆಚ್ಚು ಹೆರಿಗೆ ಆಗ್ತಾ ಇರೋದ್ರಿಂದ ಅವಾಗ ಎಮ್ ಸಿ ಎಚ್ ಆಸ್ಪತ್ರೆ ಕೊಡ್ತಾರೆ.
ಅಲ್ಲ, ಈಗೇನಾಗ್ತಾ ಇದೆ ಸರ್,
ಸರ್ ಸೌಲಭ್ಯ
ನೀವು
ಹೆರಿಗೆಗಳು ಆಗ್ತಾ ಇಲ್ಲ, ನೀವು ಸಂಖ್ಯೆಗಳನ್ನು ಕೇಳ್ತಾ ಇದ್ದೀರಾ. ನೀವು ಹಾಸ್ಪಿಟ್ಲ್ ಕೊಟ್ರೆ ಸಂಖ್ಯೆ ಜಾಸ್ತಿ ಆಗ್ಬೋದು
ಅದಕ್ಕೆ ಅದಕ್ಕೆ ತಾಲೂಕು ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸಿ ಅದು ನೂರು ಬೆಡ್ಡಿನ ತಾಲೂಕು ಆಸ್ಪತ್ರೆ ಆದರೆ ಆವಾಗ ನಿಮಗೆ ಎರಡು ಗೈನಕಾಲಜಿಸ್ಟು, ಎರಡು ಅನೆಸ್ಥಿಸಿಸ್ಟು ಎಲ್ಲ ಬಂದ ನಂತರ ಹೆರಿಗೆಗಳು ಸಹಜವಾಗಿ ಹೆಚ್ಚಾಗ್ತದೆ. ಹೆಚ್ಚಾದ ನಂತರ ಅದ ನಂತರ ನಾವು ನೋಡಿಕೊಂಡು ಎಮ್ ಸಿ ಎಚ್ ಆಸ್ಪತ್ರೆ ಕೊಡ್ಬೋದು, ತಾಯಿ ಮಕ್ಕಳ ಆಸ್ಪತ್ರೆ ಕೊಡ್ಬೋದು. ಅದಕ್ಕೆ ಪ್ರಥಮ ಆದ್ಯತೆ ಈ ನೂರು ಬೆಡನ್ನು ಮಾಡಿಸ್ತಕ್ಕಂಥದ್ದಕ್ಕೆ ನಾನು ಗಮನ ಕೊಟ್ಟು ಶಾಸಕರ ಜೊತೆ ಚರ್ಚೆ ಮಾಡಿ ನಾನು ನಮ್ಮ ಇಲಾಖೆ ಅಧಿಕಾರಿ ಅಧಿಕಾರಿ ಜೊತೆ ಈಗಲೇ ಕೂಡಲೇ ಚರ್ಚೆ ಮಾಡ್ತೀನಿ. ಆದಷ್ಟು ಶೀಘ್ರದಲ್ಲೇ ಇದನ್ನು ನೂರು ಬೆಡ್ಗೆ ನಾನು ತೊಗೊಂಡು ಬರ್ತೀನಿ, ಆಯ್ತಾ?
ಈಗ ಈಗ
ಸರ್. ಶೆಟ್ಟಿ
ಆಶ್ವಾಸನೆ ಕೊಡ್ತಾ
ಸರ್
ಸರ್ ಶೆಟ್ಟಿಕೆರೆಯಿಂದ ಶೆಟ್ಟಿಕೆರೆಯಲ್ಲಿ twenty four into seven hospital ಇತ್ತದು ಹೋಬಳಿ ಹೆಡ್ ಕ್ವಾರ್ಟರ್ನಲ್ಲಿ.
ಇದ್ದೀನಿ.
ಆದ್ರೆ ಈಗ ಅದು ಟ್ವೆಲ್ವ್ ಅವರಿಗೆ ನಿಂತಿದೆ.
ಮಾಮೂಲಿ ಕೇಸು
ಅಲ್ಲಿ ಶೆಟ್ಟಿಕೆರೆ ಮತ್ತೆ ತಿಪಟೂರು ಭಾಗದಲ್ಲಿ ಅನೇಕ ಆಕ್ಸಿಡೆಂಟ್ಗಳಾಗ್ತಿದ್ದಾವೆ.
ನಾನು ಅದ್ರ ಬಗ್ಗೆ ಮಾತಾಡ್ತೇನೆ, ಪೂರ್ತಿ ಮಾಹಿತಿ ಇಲ್ಲ, ನಾನು ಚೆಕಪ್ ಮಾಡ್ತೀನಿ.
ದೊಡ್ಡ ದೊಡ್ಡ ಸರ್ ದೊಡ್ಡಣ್ಣಗೆರೆಯಲ್ಲಿ ಆಸ್ಪತ್ರೆ ಕಟ್ಟಡ ಆಗಿ ಆರು ತಿಂಗಳು ವರ್ಷ ಆಗ್ತಾ ಬಂತು ಸರ್. ಇವತ್ತು ಅಲ್ಲೆಲ್ಲ ಮೆಟ್ಲೆಲ್ಲ ಡ್ಯಾಮೇಜ್ ಆಗ್ತಾ ಇದೆ. ಆದರೆ ಇದ್ರೊಳಗೆ ಅದು ಉದ್ಘಾಟನೆ ಆಗಿಲ್ಲ.
ಏನಾದ್ರು ಯಾವ ಯಾವ್ದು
ಏನು
ಉದ್ಘಾಟನೆ ಆಗ್ತಾ ಇಲ್ಲ, ಈಗ ಆಗ್ತಾ ಇರೋದು.
ಯಾವ ಆಸ್ಪತ್ರೆ?
ಜಿಲ್ಲೆ ದೊಡ್ಡಣ್ಣಗೆರೆ ಸರ್.
ಚಿಕ್ಕನಾಯಕನಹಳ್ಳಿ ಬಾರ್ಡ್ರ್, ಜಿಲ್ಲೆ ಬಾರ್ಡ್ರ್
ಜಿಲ್ಲೆ ಬಾರ್ಡ್ರು. ಹಾಂ,
ಹಾಗಾಗಿ ಆರು ತಿಂಗಳು ವರ್ಷ ಆಗ್ತಾ ಬಂತು ಎಲೆಕ್ಷನ್ಗಳಿಂದ ಆದರೂ ಇಲ್ಲ ಸರ್,
ನನಗೆ ನನಗೆ ಗೊತ್ತು,
ಸರ್, ನೀವು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು.
ಓಪನ್ ಕಟ್ಟಡ ಈಗ ನೂರು.
ಕಾರಣ ಸರ್, ಚಿಕ್ಕನಾಯಕನಹಳ್ಳಿಗೆ ಮೂರು ಡಿಸ್ಟಿಕ್ಗಳು ಬಾರ್ಡರ್ ಸೇರ್ಕೊಂಡಿದ್ದಾವೆ.
ನಾನು ನಾನು ವಿಚಾರಿಸ್ತೀನಿ.
ಹಾಗಾಗಿ ದಯಮಾಡಿ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು
ಹಿಂದುಳಿದ ತಾಲೂಕು
ಈಗ ಹೇಳಾಗಿದ್ದೀನಲ್ಲ, ಹೇಳಿದ್ನಲ್ಲ, ನಿಮ್ಮ ಮುಂದೆನೇ ಹೇಳಿದ್ದೀನಲ್ಲ, ಖಂಡಿತ ನೂರು ಬೆಡ್ಗೆ ತಗೊಂಬರೋದು ಆದ್ಯತೆ.
ಸರ್. ಸಿಬ್ಬಂದಿ ಕೊರತೆ ಐತೆ ಡಿ ಗ್ರೂಪ್ದು ವೈದ್ಯರದು, ಆದಷ್ಟು ಇದು ಮಾಡಿಕೊಡಿ.
ಈಗ ಸಿ ಗ್ರೂಪ್ ಡಿ ಅನ್ನ ಹಂಡ್ರೆಡ್ ಪರ್ಸೆಂಟ್ ಈಗ ಎಪ್ಪತ್ತೈದು ಪರ್ಸೆಂಟ್ವರೆಗೂ ಫಿಲಪ್ ಮಾಡ್ಬೋದು, ಅದಕ್ಕೆ ಮಾಡ್ಕೊಂಡಿದ್ದಾರೆ. ನೂರು ನೂರು ಫಿಲಪ್ ಮಾಡ್ಕೊಳೋದಕ್ಕೆ ನಾವು ಈಗ ಪರ್ಮಿಷನ್ ತಗೊಳ್ತಾ ಇದ್ದೀವಿ. ಅದಕ್ಕೆ ಉಳಿದಿರೋ ಪೋಸ್ಟ್ ಕೂಡ ಫಿಲಪ್ ಮಾಡ್ತೀವಿ.
ಸರ್. ಮತ್ತೆ ಚಿಕ್ಕನಾಯಕನಹಳ್ಳಿ ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು ಕೇಂದ್ರದಿಂದ ಚಿಕ್ಕನಾಯಕನಹಳ್ಳಿ ಬಾರ್ಡ್ರಿಗೆ.
ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ.